ಡೆಂಗ್ಯೂ ಫೀವರ್ ಆಗಿ ಡಾಕ್ಟರ್ ಏನ್ ಹೇಳಿದ್ರು ಗೊತ್ತಾ? ನಿನ್ನೆ ತಾಯಪ್ಪ ಬ್ರದರ್ ಅವ್ರಿಗೆ ಗೊತ್ತಿದೆ. ಡಾಕ್ಟ್ರು ಬದುಕಲ್ಲ ಅಂತ ಸೈನ್ ಮಾಡಿಸ್ಕೊಬಿಟ್ರು. ಪ್ಲೇಟ್ಲೆಟ್ಸ್ ಕಮ್ಮಿ, ತುಂಬಾ ಕಮ್ಮಿ ಇದೆ ಪ್ಲೇಟ್ಲೆಟ್ಸ್, ಬದುಕಲ್ಲ ಅಂತ ಸೈನ್ ಮಾಡಿಸ್ಕೊಬಿಟ್ರು. ಫುಲ್ ಎಲ್ಲ ಗೊಳೋ ಅಂತ ಅಳ್ತಾ ಇದಾರೆ. ಫೋನ್ ಮಾಡಿ ದರ್ಶನ್ ನಮ್ಗೆ ಹೇಳಿದ ತಕ್ಷಣ ನಮ್ಗೂ ಕೈ ಕಾಲೇ ಆಡ್ತಾ ಇಲ್ಲ. ನಮ್ಮ ಅಮ್ಮವರಂತೂ ಕುಸ್ತೇ ಬಿದ್ದೋದ್ರು ಅವ್ರು ನ್ಯೂಸ್ ಕೇಳಿ, ಬದುಕಲ್ಲ ಅಂತ ಡಾಕ್ಟ್ರು ಗ್ಯಾರಂಟಿ ಹೇಳ್ಬಿಟ್ಟಿದ್ದಾರೆ ಅಂತ. ಆಗ ಸಖತ್ತು ಕೈ ಕಾಲ ಆಡಿಲ್ಲ. ಆದ್ರೂ ಆ ಸಮಯದಲ್ಲಿ ಫಸ್ಟ್ ಆಸ್ಪತ್ರೆಗೆ ಹೋಗೋದ್ ಬೇಡ, ಮೊಣಕಾಲ್ ಹಾಕ್ರಿ. ನನ್ಗೂ ನಡುಕ ಆಗ್ತಾ ಇದೆ, ಮೊಣಕಾಲ್ ಹಾಕೋಕ್ ಆಗ್ತಾ ಇಲ್ಲ. ಆದ್ರೂ ಮೊಣಕಾಲ್ ಹಾಕಿ ಪ್ರಾರ್ಥನೆ ಮಾಡೋಣ. ವೈದ್ಯರಿಂದ ಅಸಾಧ್ಯವಾದದ್ದು ದೇವರಿಂದ ಸಾಧ್ಯ. ಹಾಲೆಲೂಯ. ದೇವರಿಂದ ಸಾಧ್ಯವಾಗಿದೆ. ನೀವು ಮೊಣಕಾಲ್ ಹಾಕಿ, ನಾವು ಪ್ರಾರ್ಥನೆ ಮಾಡಿನೇ ಹೋಗೋಣ ಆಸ್ಪತ್ರೆಗೆ, ಪರವಾಗಿಲ್ಲ ಅಂತೇಳಿ ಪ್ರಾರ್ಥನೆ ಮಾಡಿ ಕೆಂಗೇರಿ ದಾಟೋವರೆಗೂ ನನ್ನ ಹೃದಯದಲ್ಲಿ, ನನ್ನ ಕಣ್ಣಲ್ಲಿ ನೀರು ನಿಲ್ತಾ ಇಲ್ಲ, ಕಣ್ ತುಂಬಾ ನೀರು ತುಂಬ್ಕೊಂಡ್ಬಿಟ್ಟಿದೆ. ನನ್ ನೋವನ್ನ ತೋರ್ಪಡಿಸ್ಕೊಂಡ್ರೆ ನಾನ್ ಇವ್ರಿಗೆ ಧೈರ್ಯ ಹೇಳ್ಬೇಕು, ನಾನೇ ಅತ್ಬಿಟ್ರೆ ಇನ್ ಅವ್ರೆಲ್ಲಿ ಅಳ್ತಾರೋ ಅಂತೇಳಿ ನನ್ನ ನೋವನ್ನ ನಾನೇ ಒಳಗಡೆ ನುಂಗ್ತಾ ಇದ್ದೀನಿ. ದೇವ್ರೆ, ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಅಪ್ಪ ಒಂದೇ ಒಂದು ಅವಕಾಶ ಕೊಡು ತಂದೆ, ಆ ಮಗನಿಗೆ ಪ್ರಾಣಾಪಾಯ ಆಗ್ಬಾರ್ದು, ಇದೊಂದೇ ಒಂದು ಅವಕಾಶ ಕೊಡು, ಒಂದೇ ಒಂದು ಅವಕಾಶ ಕೊಡು. ನಾನು ಪ್ರಾರ್ಥನೆ ಮಾಡ್ಕೋತಾನೆ ಹೋಗ್ತಾ ಇದ್ದೀನಿ. ಮನಸ್ಸಲ್ಲಿ ಕಣ್ಣೀರು ತುಂಬಿಕೊಂಡಿದೆ, ಭಯ ಕಳವಳ ಹೃದಯದ ತುಂಬಾ ಇದೆ. ದೇವರು ಚಿಕ್ಕ ಮೊಲೆಕೂಸುಗಳ ಬಾಯಿಂದ ನಿಮ್ಗೆ ನಾನು ಬೋಧನೆಯನ್ನ ಮಾಡಿಸ್ತೀನಿ ಅನ್ನೋ ರೀತಿಯಲ್ಲಿ ನಮ್ ಸಾನು ಬೇಬಿ ಕರ್ಕೊಂಡೋಗಿದೆ. ಅವಳು ಆಟೋನಲ್ಲಿ ಪಕ್ಕ ಕೂತ್ಕೊಂಡು ಒಂದು ಸಾಂಗ್ ಆಡ್ತಿದ್ಲು, ದಾರಿ ಚೂಪಿಸ್ತಾಡುರಾ దేవుడు ದಾರಿ ಚೂಪಿಸ್ತಾಡುರಾ ಅಂತ ಒಂದ್ ತೆಲುಗು ಸಾಂಗ್ ನ ಬಿಟ್ಟು ಬಿಡದೆ ನಾನ್ ಸ್ಟಾಪ್ ಆಡ್ತಾ ಇದ್ದಾಳೆ ನನ್ ಪಕ್ಕ ಕೂತ್ಕೊಂಡು. ಅಲ್ಲಿವರೆಗೂ ನನ್ ಕಣ್ಣಲ್ಲಿ ನೀರ್ ತುಂಬಿಕೊಂಡಿತ್ತು, ಹೃದಯದಲ್ಲಿ ಕಳವಳ ಭಯ ಇತ್ತು. ಯಾವಾಗ ಆಕೆ ಆಡಿದಂತ ಆ ಹಾಡಿನ ಅರ್ಥ ಏನಂದ್ರೆ, ದೇವರು ದಾರಿ ತೋರಿಸ್ತಾನೆ, ದೇವರು ದಾರಿ ತೋರಿಸ್ತಾನೆ, ಭಯ ಪಡ್ಬೇಡ ಅನ್ನೋದು ಆ ಹಾಡಿನ ಅರ್ಥ. ಯಾವಾಗ ಆ ಸಾಂಗ್ ನನ್ ಕಿವಿಗ್ ಬೀಳ್ತೋ ನನ್ ಕಣ್ಣಲ್ಲಿದ್ದಂತ ನೀರು ಹಂಗೆ ಹಿಂಗ್ ಹೋಯ್ತು, ನನ್ ಕಣ್ಣಲ್ಲಿ ನೀರೇ ಹೊರಟೋಯ್ತು, ಹೃದಯದಲ್ಲಿ ಕಳವಳ ಹೊರಟೋಯ್ತು. ಅವಾಗ ಒಂದ್ ಯೋಚನೆ ಬಂತು, ಹೌದಲ್ವಾ, ನಮ್ ದೇವ್ರು ದಾರಿ ತೋರಿಸ್ತಾನೆ, ನಾನ್ ಯಾಕೆ ಇಷ್ಟ ಅಳ್ತಾ ಇದ್ದೀನಿ? ನನ್ನ ದೇವರು ದಾರಿ ತೋರಿಸ್ತಾನೆ, ಮಾರ್ಗವಿಲ್ಲದ ಸ್ಥಳದಲ್ಲಿ ನನಗೋಸ್ಕರ ಮಾರ್ಗವನ್ನ ಏರ್ಪಡಿಸ್ತಾನೆ, ನಾನ್ ಯಾಕೆ ಅಳಬೇಕು ಅಂತೇಳಿ ಅಲ್ಲಿವರೆಗೂ ಕಣ್ಣೀರು ತುಂಬಿಕೊಂಡು ಹೋದಂತವಳು ಇನ್ನೇನ್ ಹಾಸ್ಪಿಟಲ್ ಮುಟ್ಟುವಷ್ಟರಲ್ಲಿ ನನ್ನಲ್ಲಿ ದುಃಖ ಇಲ್ಲ, ಕಣ್ಣೀರಿಲ್ಲ, ಚಿಂತೆ ಇಲ್ಲ. ಹಂಗಾಗೋಯ್ತು, ದೇವ್ರಿದ್ದಾನೆ. ನಾನೇ ಹಾಸ್ಪಿಟಲ್ ಹೋಗಿ ಅವ್ರಿಗೆ ಹೇಳ್ತಾ ಇದ್ದೀನಿ, ದೇವ್ರಿದ್ದಾನೆ, ಯಾವ ಪ್ರಾಣಾಪಾಯ ಆಗಲ್ಲ, ನೀವು ಧೈರ್ಯವಾಗಿರಿ, ಇಲ್ಲಿಂದ ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗೋಣ ಅಂತೇಳಿ. ನಿನ್ನೆ ರಾತ್ರಿ 11 ಗಂಟೆಗೆ ನಾವು ಅಲ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಮಾನಸ ಹಾಸ್ಪಿಟಲ್ ವಿಜಯನಗರಲ್ಲಿ ಅಡ್ಮಿಟ್ ಮಾಡಿ ಬಂದ್ವಿ. ದೇವ್ರ ಕೃಪೆಯಿಂದ ಡಾಕ್ಟ್ರೇ ಆಶ್ಚರ್ಯ ಪಟ್ಬಿಟ್ರು ಮಾನಸ ಹಾಸ್ಪಿಟಲ್ ಅಲ್ಲಿ, ಏನಮ್ಮ ಪ್ಲೇಟ್ಲೆಟ್ಸ್ ಇಷ್ಟೊಂದು ಕಮ್ಮಿ ಇದೆ, ಆದ್ರೆ ಹುಡುಗ ಸ್ಟ್ರೆಂಥನ್ ಆಗಿದ್ದಾನೆ, ನಮ್ಗೆ ಆಶ್ಚರ್ಯ ಆಗ್ತಾ ಇದೆ ಅಂದ್ರು ಡಾಕ್ಟರ್. ಹಾಲೆಲೂಯ. ನಮ್ಮ ದೇವರು ಆಶ್ಚರ್ಯಕರನಂತೆ. ಹಾಲೆಲೂಯ. ಆಶ್ಚರ್ಯ ಕಾರ್ಯಗಳನ್ನ ಮಾಡೋದಕ್ಕೆ ಆತನಿಂದ ಮಾತ್ರ ಸಾಧ್ಯ. ಡಾಕ್ಟ್ರು ಶಾಕ್ ಆದ್ರು, ನನಗೆ ಒಳಗಡೆ ಕರೆದ್ರು ನೀವು ಬನ್ನಿ ಅಂತ. ಹೋಗಿದ್ದಕ್ಕೆ ಏನಪ್ಪ, ಪ್ಲೇಟ್ಲೆಟ್ಸ್ ಇಷ್ಟೊಂದು ಕಮ್ಮಿ ಇದೆ, 2 ದಿವಸ ಡಾಕ್ಟರ್ ಏನ್ ಮಾಡಿದ್ರು ಇವ್ನ ಒಳಗಿಟ್ಕೊಂಡು, ತುಂಬಾ ಕಮ್ಮಿ ಇದೆ. ಆದ್ರೆ ನಮ್ಗೆ ಆಶ್ಚರ್ಯ ಏನಂದ್ರೆ, ಇಷ್ಟು ಕಮ್ಮಿ ಇರೋರು ಈ ರೀತಿ ನಿಂತ್ಕೊಳ್ಳೋದು, ಕುಸಿದು ಬಿದ್ದೋಗ್ತಾರೆ. ಆದ್ರೆ ಇವನು ಇಷ್ಟು ಸ್ಟ್ರೆಂಥನ್ ಆಗಿದ್ದಾನೆ ಅಂದ್ರೆ ನಮ್ಗೆ ಶಾಕ್ ಅಂದ್ರು. ಯಾಕೆ ಅಂದ್ರೆ ಎಲ್ಲರ ಪ್ರಾರ್ಥನೆನೇ ಆತನನ್ನ ಬಲಪಡಿಸ್ತು. ಅರ್ಥ ಆಗ್ತಾ ಇದೆ ಪ್ರಿಯರಾದ ದೇವರ ಮಕ್ಕಳೇ? ಆ ರೀತಿಯಲ್ಲಿ ದೇವರು ನಮ್ಗೆ ಕೃಪೆ ತೋರಿಸುವಂತ ದೇವರು.